ए भैया, ए असीम भाई, वहाँ बैठ के बात, वहाँ बैठे हमने हमें 3-4 दिन दिख रहा रे मैं। हाँ, वहाँ की बैठा था नहीं पेपर ऐसा ले गया बोला नीचे।
ಸೊಕರ ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ನೀವು ನೋಡ್ಬೋದು, ಅಮೀನಗಡ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಬರ್ರಿ, ಶನಿವಾರ ಇವತ್ತು ಡೇಟ ಆಲ್ಮೋಸ್ಟ್ ನಾನು ನಿಮಗೆ ಬೆಳಗ್ಗೆನೆ ತೋರಿಸಿದ್ದೀನಿ. ಸಬರ ನಮಸ್ಕಾರ. ಟೈಮ್ ನೋಡ್ರಿ 5:33, ಶನಿವಾರ 20 ತಾರೀಕು ಇವತ್ತ. ಮರಿ ನೋಡ್ರಿ ಸಾಕಷ್ಟು ಕೂಡ್ಯಾವ. ಇಲ್ಲಿನೂ ಮರಿ ಅದಾವು, ಇಲ್ಲಿನೂ ಮರಿ ಅದಾವು, ಜನನೂ ಹಂಗ ಅದಾರ, ತುಂಬ್ಕೊಂಡಿದಾರ, ಕಾಣ್ಬೋದು ನೀವು ನೋಡ್ರಿಲ್ಲೇ.
ನಡೆಯಂಗಲ್ಲ, 300 ರೂಪಾಯಿ ಹೊಡಿಬೇಕು ಗಾಡಿಗೆ. ಸರಿ ಕೈ ನೋಡಿ, ನಿನ್ನ ಇಷ್ಟ ಕೊಡ್ಲಿಕ್ಕೆ ಬಿಡು, ನಾವ್ ಬೇಡ. ಸಾಮಾನ್ಯ ಸಾಮಾನು ಎಲ್ಲ ಪೇಳೇನ 300 ರೂಪಾಯಿದಾಗ ಹೊಡ್ಕೊಡು ಅಂತ. ಸಾಮಾನು ಗಾಡಿ ಕೊಡಿ.
ನಮಸ್ಕಾರ ಅಣ್ಣ, ಆರಾಮ್ ರೀ?
ಆರಾಮಲ್ರಿ. 48 48.
42 ಅದಾವ ರೀ. 8. ಏನು ಹೇಳಿರಿ ವ್ಯಾಪಾರ?
ಇವಕ್ಕೆ 10.5 ಹಾಕೋರಿ.
10.5ದಂಗ ಕೊಡುದ
ಕುಸು ಕುಸು 10.5. ಕೊಡ್ದ ಕೇಳ್ರಿ ಹೆಂಗ್ ಹೋಯ್ತ್ರಿ.
ಹೇಳ್ಬೇಕ್ರಿ ನೀವು. ಮರಿ ಚೆನ್ನಾಗದ, ಮರಿ ಸಾಕಷ್ಟು ಚೆನ್ನಾಗದ. ಎಷ್ಟು ಅಣ್ಣ ಮರಿವು?
38.
38. ಏನು ಹೇಳಿ ಅಣ್ಣ ವ್ಯಾಪಾರ?
16.5 ಹಂಗ.
16.5. ಒಂದು 5-6 ತಿಂಗಳದ ಮರಿ ಅದಾವ.
ಹ್ಞೂ.
6 ತಿಂಗಳು.
6 ತಿಂಗಳು ಬರೋದು.
ಏನು ದೊಡ್ಡ, ಸ್ವಲ್ಪ ದೊಡ್ಡ ಸೈಜ್ ಅದಾವ.
ಇನ್ನು 6 ತಿಂಗಳು, 6 ತಿಂಗಳು.
6 5 ಮಿಕ್ಸ್ ಅದಾವ.
ಹಾಂ, 6.
ಮರಿ ನೋಡ್ರಿ ಸೂಪರ್ ಆಗಿದಾವ, ಮಸ್ತ್ ಅದಾವ ಮರಿ. 16,000 ರೂಪಾಯಿ ಹೇಳತ್ತಾರ, ಬಾರ್ಗೇನಿಂಗ್ ಮಾಡಿದ್ರೆ ಕಡಿಮೆ ಆಗತ್ತೆ.
ಎಷ್ಟದ ಅಣ್ಣ ಮರಿವು? ಹಾಂ,
62 ಅದಣ್ಣ.
62. ಏನು ಹೇಳತ್ತಾರ ವ್ಯಾಪಾರ ರೀ? 12.5ನಾ? 16.5. ಮರಿ ಚೆನ್ನಾಗಿ ಅಣ್ಣ. ಇವು 4 ಮರಿ ತೆಗಿದೆ ನೋಡ್ರಿ. ಹಿಡ್ಕಣ ಅಷ್ಟಷ್ಟು ಚಂಡ ಹಿಡ್ಕ, ಅಲ್ಗಾಡ್ಸ್ಬೇಡ. 2, 1, 2, 3, 4, 5. ಸರಿ, ಇಲ್ಲ ಸ್ವಲ್ಪ ಜಗ್ಗನ ಒಂದು ಸ್ವಲ್ಪ ಬಂದು ಜಗ್ಗ. ಇವ 5 ಮರಿ ನೋಡ್ರಿ. ಇದು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಒಂದು ಬಿಳೆ ತೆಗೆದಿದ್ದೀನಿ ಸರ್. ಇದು ಒಂದು ಇರಲಿ, ನನಗಂತೂ ತುಂಬ ಇಷ್ಟ ಇದೆ. ಇದು ಒಂದು ನಿಮಗೆ ಇರಲಿ, ಸರಿನಾ ಅಣ್ಣ? ನಿಮ್ದು 5 ಮರಿ.
ತಲೆ ಮೇಲೆ ಒಂದು ಟಿಕ್ಕಿ ಹಾಕಾರ ಹಾಕ್ತೀನಿ.
ಹಣಿ ಚಿಕ್ಕಿ ಹಾಕಾಕ ಚಿಕ್ಕಿ ಹಾಕಿದ್ದೀನಿ. 1, 2, 3, 4, 5. 5 ಮರಿ ಇದಾವೆ ನೋಡ್ರಿ ಇಲ್ಲೇ. ಇದೇ 5 ಮರಿ ನಿಮ್ಮದು ಗಾಡಿಯಲ್ಲಿ ಲೋಡ್ ಮಾಡ್ತಾ ಇದೀವಿ. 1, 2, 3, 4, 5. 1, 2, 3, ನಮಸ್ಕಾರ ಸಾಹೇಬ, ನೆಗಡಿ ಆಗೈತಿ ಸರಿ. ಇವು ಮೂರು ಮರಿ ತೆಗ್ದೆ ನೋಡ್ರಿ, ಎರಡು ಬಿಳೆವ, ಒಂದು black patches, black and white patches, ಒಂದು ವೈಟ್ ಐಸ್ ಐತಿ. ಭಾಳ ಬೀರ್ಸೈತದ ಮರಿ ಅದ.
GDF channel Ganesh ಅಣ್ಣವರು ಮೂರು ಮರಿ ಹಾಕಿದ್ದಾರೆ ಅಮೀನ್ಗಾಡಿಂದ, ಅಮೀನಗಡ ಸಂತೆಯಿಂದ. ಚೆನ್ನಾಗಿರೋ ಮರಿ ಹಾಕಿದ್ದಾರೆ. ನಮ್ಮದು ತಿಪಟೂರು ತಾಲೂಕು ಜಯಂತಿ ಗ್ರಾಮ ಅಂತ. ಒಳ್ಳೆ ಮರಿ ಹಾಕಿದ್ದಾರೆ ನೋಡಿ, ಉದ್ದ ಬೀಸು ಎಲ್ಲ ಚೆನ್ನಾಗಿದ್ದಾವೆ. ಮರೀಸು ತಗೊಳೋರಿದ್ದರೆ ತಗೊಳ್ಳಿ, ತುಂಬ ಚೆನ್ನಾಗಿದ್ದಾವೆ.
ಕೊಂಬ್ ಕಿತ್ತಿದೈತಾ?
ಎಲ್ಲ ರೆಡಿ ಐತಣ್ಣ.
ಒಂದೇ ಸತ ಕಿತ್ತದಲ್ಲ?
ಹಾ.
ತಿರುಗಸನ ಒಂದ್ ಸ್ವಲ್ಪ ಮರಿ. ಎಷ್ಟು ತಿಂಗಳಿದ್ದೆ? ಹಾಕ ಹಾಕ ಅಣ್ಣ. ಗ್ರೀನ್ ಕಲರ್ ಪೇಂಟ ಮಣಿ ಮೇಲೆ, ಇದು ಬೆನ್ನ ಮೇಲೆ ಹಾಕ ಹಾಕಣ.
ಗಣೇಶ್ ಅವ್ರು ಕಳ್ಸಿಕೊಟ್ಟಿದ್ದಾರೆ ಬೆಂಗಳೂರಿಗೆ ಅಮೀನ್ಗಡ್ಡಿಂದ. ಅವ್ರಿಗೆ thanks ಹೇಳ್ತೀನಿ. ಮರಿ ಚೆನ್ನಾಗಿದೆ ನೋಡಿ ಅವ್ರಿಗೆ.
ಹ್ಞೂ ಸರಿ. ಆತನ ವ್ಯಾಪಾರ. ಎಷ್ಟಕ್ಕೆ ಆತ್ ಸೌಕರ? 28ಕ್ಕ ಆಗೈತೆ ಇಲ್ಲ? ಎಷ್ಟಲ್ಲ? ನಾಲ್ಕಲ್ಲು. ಯಾರಿಗಾಗೈತ್ರಿ?
ಎಷ್ಟಲ್ಲ ಅಣ್ಣ ಅದು? ಎರಡಲ್ಲ? ಚೆನ್ನಾಗೈತೆ ಹೈಟ್ ಅಂತ. ಆಟದ ಮರಿ ಐತಣ್ಣ? ವಿಡಿಯೋ ಐತಿ? ಹಾಂ, ಆಟದ ವಿಡಿಯೋ ಐತಿ? ಇಲ್ಲ.
ಚೆನ್ನಾಗಿ
ಹಾಂ, ಏನು ಹೇಳಿರಿ ವ್ಯಾಪಾರ?
35.
30?
ಚಿಂತ್ಕಾಂದಿನ ಚಿಂತ್ಕಾಂದಿನ 30 ರಂಗ್ ಕೇಳೋದು.
ಹಾಂ, ಎಷ್ಟು ಕೇಳತ್ತಾರ? ನೀವು ಕೊಡೋದ?
32, 33.
32, 33 ಬಂದ್ರೆ ಕೊಡೋದು. ಇದು ಮರಿ ಚೆನ್ನಾಗೈತೆ ನೋಡಿ, ಕೊಂಬನೆ ಹೈಟ್ ಕಡಿಮೆ ಐತಿ, ಕೊಂಬನೆ ಚೆನ್ನಾಗೈತೆ ನೋಡಿ.
ಲೈವ್ ವಿಡಿಯೋನಾ? Live video.
ಏನಾತಣ್ಣ, ಎದಕ್ಕೆ ಜಗಳ?
ಇಲ್ಲ, ನಮ್ಗ ಕೊಟ್ಟಾರ.
ಹಾಂ ಅಣ್ಣ,
ಇಲ್ಲಿ ನಿಂತ್ ಬಗ್ಲ ನಿಂತ್ ರೊಕ್ಕ ಎನ್ಸಕತ್ತಾರ.
ಬಗಲಾಗ ನಿಂತ ರೊಕ್ಕ ಎಣ್ಸಾತಾರ. ಎಷ್ಟು ಕೊಟ್ಟಾರ್ರಿ?
14ವರೆಗೆ ಆಗ್ಯದ.
14 ಮರಿಗೆ ಆಗೈತ್ರಿ.
14 ಮರಿ.
ಹಾಲಲ್ಲಿ ಮರಿನಾ?
ಅಲ್ಲ, ನಾಲ್ಕಲ್ಲಿ ಮರಿ.
ನಾಲ್ಕಲ್ ಮರಿ.
ನಾಲ್ಕಲ್ಲಿ ಮರಿ ಸೋಲ್ಡ್ ಔಟ್ 14.
ಸೋಲ್ಡ್ ಔಟ್ 14 ವರಿ.
ನೀ ಕರ್ದಾನ್.
14 ವರಿ ಭಾಳ ಚೀಪ್ನಾಗ ಹೊಂಟೈತ್ರಿ ಇದು ಮರಿ. ಏನಾರ ಡಿಫಾಲ್ಟ್ ಇರ್ಬೇಕ,
ಬಿಟ್ಟು ಹೋದ್ರ.
ಗಿಡ್ಡಕ್ಕೈತಿ ಮರಿ ಅಷ್ಟ. ಸರಿ ಅಣ್ಣ, ಒಂದ್ ಸ್ವಲ್ಪ ಗಿಡ್ಡಕ್ಕೈತೆ ನೋಡ್ರಿ ಮರಿ, ಹೈಟ್ ಇಲ್ಲ ಅಷ್ಟು. ನಾಲ್ಕಲ್ ಮರಿ ಜಲ್ದಿ ಅಲ್ಲಿ ಬಿದ್ದೈತೆ, ಅದಕ್ಕೋಸ್ಕರ. ಅಣ್ಣ ಎಷ್ಟಲ್ಲ? ನಾಲ್ಕಲ್ಲು.
ಏನ್ರ ಪಾರ್ಟಿ ಐತೇನ್ರಿ ಮತ್ತ?
ಇಲ್ಲ ಅಣ್ಣ, ಪಾರ್ಟಿ ಇಲ್ಲ, ನೀನ ಪಾರ್ಟಿ ಕೊಡಿಸ್ಬೇಕ. ಕೊಡಿಸ್ತೀರ? ಹೆಂಗೂ ಮಳಿ ಆಗೈತಿ.
ನೀವು ಹಬ್ಬದ ನಮ್ಮ ಬಾಳ ಟಗರ ಕೊಡಿಸಿಲ್ಲ, ನೀವು ಒಂದ ಕೊಡಿಸಿಲ್ಲ.
ಮರಿ ಚೆನ್ನಾಗೈತೆ ನೋಡ್ರಿ ಇದು. ಇದನ್ನು ಸಖತ್ ಐತೆ ನೋಡ್ರಿ ಮರಿ, ಚಂದ ಐತಿ ಮರಿ. ಎರಡೂ ಮರಿ ಚೆನ್ನಾಗದಾವ, ಇಷ್ಟ ಆಯ್ತು ನನಗೆ.
ಮರಿ ಮಾತ್ರ ಮಸ್ತ್ ಐತೆ ನೋಡ್ರಿ. ಪಾಪ ಒಳಗೆ ಕಟ್ಟಿದ್ರು ಅವರು, ಮತ್ತೆ ಹೊರಗೆ ತೆಗಿದ್ರು ನನಗೋಸ್ಕರ. ಮರಿ ನೋಡ್ರಿ, ಸೂಪರ್ ಐತ್ ಮರಿ. ತೆಗೇನ ತೆಗೇನ ತೆಗೇನ. ಎಷ್ಟಲ್ಲ ಅಣ್ಣದ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 35 ಹೇಳ್ತೀವಿ.
35. ಎಷ್ಟು ಕೇಳ ಹೊಂಟಾರ್ರಿ?
24
24,
24 25.
25.
ಏ ರೇಟ್ ಎಲ್ಲ ಕೇಳಕತ್ತಿತ್ತೇವ. ಅದನ್ನ ಕೇಳಕತ್ತಿತ್ತ.
ಮತ್ ನೀ ರೇಟ್ 24 ಹೇಳಿ.
ಅದು ಬಾಜು ಅದೇ ಅಣ್ಣ ನಿಮ್ದೇ ಅದೇ? ಏನು ಹೇಳಿರಿ ವ್ಯಾಪಾರ ಅದ?
ಅದು ಬರ್ತಿದ್ದಾರಣ್ಣ, ಅದು ನಾವು
ಇದು ಅಲ್ಲಲ್ಲ, ಚೆನ್ನಾಗೈತೆ ನೋಡ್ರಿ ಮರಿ. ಬಿರ್ಸ ಬಾಣ.
ಹಾ, ನಮ್ಮ ಬಣ್ಣ ಯಾವ ಕಡೆ ಹೋಗುದು?
ನಮ್ಮ ಕಲರ್ ಬಣ್ಣನ ಹಚ್ಚಿದ್ರ.
ನಾವು ಇದನ್ನ ಹಚ್ಚಿ ಬಿಟ್ಟಿನಲ್ಲ.
ಹನುಮಂತಣ್ಣ, ಏಸಣ್ಣ ಮರಿ ಇವ?
30 ರೀ.
30? ಹೆಂಗಾದು ಮರಿ?
ಇವು 11,750 ರೀ. 750.
11,750. ನೀವೇನು ಹೇಳಿದ್ರಿ ವ್ಯಾಪಾರ?
ನಾವು 13,000 ಹೇಳಿ.
13,000 ಹೇಳಿದ್ರಿ. ಅವ್ರು ಕೇಳಿದ್ದ?
ಅವರು 10 ಅಂದು, 10.5 ಅಂದು, 11 ಅಂದು, ನಾವು 12.5 ಬಂದ್ವಿ.
ಹಾಂ,
12ಕ್ಕೆ ಬಂದ್ವಿ ಹೊಳ್ಳಿ.
11,750 ರೂಪಾಯಿ. ಚೆನ್ನಾಗದ ನೋಡ್ರಿ ಮರಿ, ಒಳ್ಳೆ ಸೈಜ್ ಮರಿ ಅದಾವ.
ಬರೀ ಚಂದ.
ಆಲ್ಮೋಸ್ಟ್ ಒಂದು 25 KG, 22, 23 KG, 25 KG live weight ಬರುತ್ತೆ ಈಸಿಲಿ.
ಇವರೇ ಸರ್ ತಗೊಂಡ್ರ ನೋಡ್ರಿ, ಅವ್ರನ್ನು ಬಿಡ್ರಿ ಹಿಡ್ದಕ್ಕೆ
ತುಂಬ ಚೆನ್ನಾಗಿದೆ ಸರ್. ಯಾವ ಊರು ಸರ್?
ಸರ.
ನೆಲಮಂಗಲ. ಹೆಸರು?
ನಾಗಣ್ಣ ಅಂತ.
ನಾಗಣ್ಣ. ಫಸ್ಟ್ ಟೈಮ್ ಎಲ್ಲ ತೊಗೊಂಡಿದ್ದೆ ಏನು?
ಇಲ್ಲ ಇಲ್ಲ,
ಹಾಂ, ಆಲ್ಮೋಸ್ಟ್ ಎಷ್ಟಿದಾವೆ ಫಾರ್ಮ್ದಲ್ಲಿ?
ಏ
ನನ್ನ ಹತ್ರ ಒಂದು 250 ಐತೆ.
255 ಮರಿ. ಒಳ್ಳೆ ಸೆಲೆಕ್ಷನ್, ಚೆನ್ನಾಗಿದೆ ಮರಿ.
ಚಂದ ಸರ ಸಲ ಬಂದಾರ ಅವ್ರು ನಮ್ಮ ಕಡೆ.
ಬಂದಾರಣ್ಣ ಕಾಯಂ ಗಿರಾಕಿ. ಒಳ್ಳೆ ಸೈಜ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಇದು ಪ್ಯೂರ್ ಫುಲ್ ವೈಟ್ನಾಗ ತೆಗ್ದೀನಿ. ಹೊಲಸಾಗೈತ್ರಿ ಅಷ್ಟ, ಮಳಿ ಸಂಬಂಧ. ರೈತರ ಕಡೆ ತೆಗೆದಿದ್ದೀನಿ, ವ್ಯಾಪಾರದಸ್ತರ ಕಡೆ ಅಂತೂ ಅಲ್ಲ, ರೈತರ ಕಡೆ ತೆಗೆದಿದ್ದೀನಿ. ಮರಿ ಅಂತೂ ಫುಲ್ ವೈಟ್, ವೈಟ್ ಐಸ್ ಇದೆ, ವೈಟ್ ಕೊಂಬು, ಫುಲ್ ಚೊಕ್ಕು ಬಿಳೆದು, ಚೊಕ್ಕು ಬಿಳೆದಣ್ಣ. ಮರಿ ಮಾತ್ರ ಸೂಪರ್ ಆಗಿದೆ, ಗಟ್ಟಿ ಇದೆ ಅಣ್ಣ ಸೊಂಟದಲ್ಲಿ. ಹ್ಞೂ ಅಂದರೆ ಈ ಪ್ಯಾಕ್ ಮಾಡ್ತೀನಿ. SI 1 2 2 ಅದಕ್ಕೆ ಬರೀ ಅಣ್ಣ. ಹೆಂಗೆ ಮಾತಾಡ್ತೀನಿ ಅಣ್ಣ ನಾನು? ಚೆನ್ನಾಗಿ ಮಾತಾಡ್ತೀನಿ. 1 ಎರಡು, ಮೂರು, ನಾಲ್ಕು.